ಹಾಂ ನಮಸ್ಕಾರ, R F info YouTube channel ಸ್ವಾಗತ. ಆ, ಈ ವಿಡಿಯೋದಲ್ಲಿ Phd ಬಗ್ಗೆ ಭಾಳಷ್ಟು ಡಿಸ್ಕಷನ್ ಆಗ್ತಾ ಇದೆ. ಯಾಕಂತಂದರೆ ಯಾವಾಗ Gfgcಗೆ ಸಂಬಂಧಪಟ್ಟಂತೆ ಯು ಜಿ ಸಿ ಅರ್ಹರು ಮತ್ತು ಅನನ್ ಅನರ್ಹರು ಅನ್ನುವಂಥ ಎರಡು ಸೆಕ್ಷನ್ ಬರ್ತದೆ. ಯು ಜಿ ಸಿ ಅರ್ಹರಿಗೆ ಸ್ಯಾಲ್ರಿ ಹೆಚ್ಚಿರ್ತದೆ, ಅನರ್ಹರಿಗೆ ಸ್ಯಾಲ್ರಿ ಕಡಿಮೆ ಇರ್ತದೆ, ಒಂದು ಐದು ಸಾವಿರ ಹಿಂಗೆ ಡಿಫ್ರೆನ್ಸ್ ಇರ್ತದೆ. ಆ ಟೈಮಲ್ಲಿ ಭಾಳಷ್ಟು ಅಭ್ಯರ್ಥಿಗಳು ಏನು ಮಾಡ್ತಾ ಹೋಗ್ತಾರೆ ಅಂತಂದರೆ ನಕಲಿ ಪಿ ಎಚ್ ಡಿಯ ಒಂದು ಜಾಲಕ್ಕೆ ಹೋಗ್ತಾರೆ. ಯಾಕಂದರೆ ಕೆ ಸೆಟ್ಟು ನೆಟ್ ಅಂತ ಮಾಡ್ಕೊಳ್ಳಿಕ್ಕೆ ಬರೋದಿಲ್ಲ, ಹೀಗಾಗಿ ನಕಲಿ ಪಿ ಎಚ್ ಡಿಗೆ ಹೋಗ್ತಾರೆ. ಹೀಗಾಗಿ ಈ ವಿಡಿಯೋದಲ್ಲಿ ನಾನು ನಕಲಿ ಪಿ ಎಚ್ ಡಿಯ ಕುರಿತಾಗಿ ಸೊ ಕೆಲವೊಂದಿಷ್ಟು ಅಂಶಗಳನ್ನು ತಮಗೆ ಹೇಳ್ತಾ ಬರ್ತೇನೆ ಅಂತ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಹಿತ ಅತಿಥಿ ಉಪನ್ಯಾಸಕರು ಮತ್ತು ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿ ಗುಂಪಿದೆ, ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗ್ಬೋದು. ಆದಮೇಲೆ ನಮಗೆಲ್ಲ ಗೊತ್ತಿದೆ, ಅತಿಥಿ ಉಪನ್ಯಾಸಕರ ನೇಮಕಾತಿ ಪ್ರಕ್ರಿಯೆ ಪ್ರೆಸೆಂಟ್ಲಿ ಸ್ಟೇ ತಂದಿದ್ದಾರೆ, ಆ, ತಡೆಯಾಜ್ಞೆಯಲ್ಲಿ ಇದೆ. ಅದು ಮುಂದೆ ಏನಾಗುತ್ತೋ ಅದು ನ್ಯಾ- ಕಾ ಹೈಕೋರ್ಟ್ನ ತೀರ್ಪಿಗೆ ಬದ್ಧವಾಗಿರ್ತದೆ. ಇಲ್ಲಿ ಸಮಸ್ಯೆ ಬಂದಿರುವುದೇನು ಅಂತಂದರೆ Phd ಒಂದು ಸಮಸ್ಯೆ ಬರುತ್ತೆ. ನನಗನ್ಸಿದ ಮಟ್ಟಿಗೆ ಹೊರರಾಜ್ಯದ ಪಿ ಎಚ್ ಡಿಗಳನ್ನು ಕನ್ಸಿಡರ್ ಮಾಡಲೇಬಾರ್ದು. ಹೊರರಾಜ್ಯದ ಪಿ ಎಚ್ ಡಿಗಳನ್ನು ನೀವು ಪರ್ಮನೆಂಟ್ ನೇಮಕಾತಿಗೆ ಮತ್ತು ಅನುದಾನಿತ ಕಾಲೇಜುಗಳಿಗೆ ಮಾತ್ರ ಬಳಸ್ರಿ. ಅತಿಥಿ ನೇಮಕಾತಿಯಲ್ಲಿ ಪ ಪಿ ಎಚ್ ಡಿಯನ್ನು ಬಳಸ್ಬಿಟ್ರೆ, ಯಾಕಂತಂದರೆ ಇಲ್ಲೇನಾಗುತ್ತೆ, ಹೊರರಾಜ್ಯದ Phd ನಕಲಿ ಸರ್ಟಿಫಿಕೇಟ್ ತಂದು ಕೊಟ್ಟರು ಅಂತಂದರೆ ಗೊತ್ತಾಗೋದೇ ಇಲ್ಲ. ಓಕೆ, ಅದನ್ನು ವೆರಿಫೈ ಮಾಡ್ಲಿಕ್ಕೆ ಹೋಗೋದಿಲ್ಲ. ಪ್ರಾಂಶುಪಾಲರ ಮಟ್ಟದಲ್ಲಿ ನೀವು Phd certificate ತೋರಿಸಿದರೆ, ನಕಲಿ ತೋರಿಸಿದರೆ ಗೊತ್ತಾಗೋದಿಲ್ಲ. ಗೌರ್ಮೆಂಟಲ್ಲಿ ಏನು ಮಾಡ್ತಾರೆ, ವೆರಿಫಿಕೇಷನ್ ಆದರೂ ಮಾಡ್ತಾರೆ, ಇದನ್ನು ನೈಜತೆಯನ್ನು ಕಂಡುಕೊಳ್ಳಿಕ್ಕೆ ಟ್ರೈ ಮಾಡ್ತಾರೆ. ಹೀಗಾಗಿ ಆ, ಈ ಒಂದು ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಹೊರ ರಾಜ್ಯದ ಪಿ ಎಚ್ ಡಿಯನ್ನು ಬ್ಯಾನ್ ಮಾಡಿಬಿಡ್ಬೇಕು. ಇದೇ ಒಂದೇ ಒಂದು ಉಪ ಉಪಾಯ ಇದಕ್ಕೆ. ಯಾಕಂದರೆ ಭಾಳಷ್ಟು ಜನರು ಮಧ್ಯಪ್ರದೇಶ, ರಾಜಸ್ಥಾನ ಎಲ್ಲೆಲ್ಲಿದ್ದನೋ ಹೇಗೆಂಗೋ ಮಾಡ್ಕೊಂಡು ಪಿ ಎಚ್ ಡಿನ ತನ್ನಂಥ ಅಭ್ಯರ್ಥಿಗಳು ನಾವು ನೋಡಿದ್ದೀವಿ. ಹೀಗಾಗಿ ನನಗನ್ಸುತ್ತೆ ಈ ಹೊರ ರಾಜ್ಯದ ಪಿ ಎಚ್ ಡಿಗಳನ್ನು ಅತಿಥಿ ಉಪನ್ಯಾಸಕರ ನೇಮಕಾತಿಯಲ್ಲಿ ಬ್ಯಾನ್ ಮಾಡಬೇಕು. ರಾಜ್ಯದ ಪಿ ಎಚ್ ಡಿಗಳನ್ನು ಮಾತ್ರ ಕನ್ಸಿಡರ್ ಮಾಡಿದ್ರೆ ಒಂದು ಅತಿಥಿ ಯಾರು ಯು ಜಿ ಸಿ ಅರ್ಹ ಅಭ್ಯರ್ಥಿಗಳಿಗೆ ನ್ಯಾಯ ಸಿಕ್ಕಂತಾಗುತ್ತೆ. ಹೀಗಾಗಿ ಇಲ್ಲಿ ಅವರು ಸಹಿತ ನಕಲಿ Phd ಜಾಲವನ್ನು ತಡೆಗಟ್ಟಲಿಕ್ಕೆ ಸಿ ಎಮ್ಗೆ ಮನವಿ ಮಾಡಿದಾರಂತೆ. ಅದು ಎಷ್ಟರ ಮಟ್ಟಿಗೆ ಮನವಿಯನ್ನು ಸ್ವೀಕರಿಸ್ತಾರೋ ಅನ್ನೋದು ಸಹಿತ ನೋಡಬೇಕಾಗುತ್ತೆ. ನೆಕ್ಸ್ಟ್ ಇಲ್ಲಿ ಭಾಳಷ್ಟು ಜನರು ಕೊಟ್ಟಿದ್ದಾರೆ, ಯಾವ್ಯಾವ ರಾಜ್ಯಗಳಿಂದ ಎಲ್ಲೆಲ್ಲಿ ಪಿ Phd ತರ್ತಾರೆ ಅನ್ನೋದು ಸಹಿತ ಇದೆ. ರಾಜಸ್ಥಾನ, ಉತ್ತರ ಪ್ರದೇಶ, ಛ ಮಧ್ಯಪ್ರದೇಶ, ಛತ್ತೀಸ್ಗಢ ಇಲ್ಲಿ ನನ್ನೇ ತರ್ತಾರೆ. ಇಲ್ಲೇ ಜಸ್ಟ್ ಒಂದು ನೀವು ಎರಡು ಸಾವಿರ, ಎರಡು ಲಕ್ಷ, ಮೂರು ಲಕ್ಷ ರೂಪಾಯಿ ಕೊಟ್ಟರೆ ನಿಮಗೆ ಒಂದು ವರ್ಷದಲ್ಲಿ ಒಂದು Phd certificate ಬರ್ತದೆ ಅನ್ನುವಂಥದ್ದು ಸಹಿತ ಕಂಡುಕೊಂಡು ಬರ್ತೀವಿ. ಇಲ್ಲಿಯೂ ಸಹಿತ ಅಭ್ಯರ್ಥಿಗಳು ಹೇಳ್ತಾರೆ, ಅತಿಥಿ ಉಪನ್ಯಾಸಕರ ಹುದ್ದೆಗೆ ಐದು ಲಕ್ಷ ರೂಪಾಯಿ ನನಗೆ ಆಫರ್ ಮಾಡಿದರು, ನಾನು ನಿರಾಕರಿಸಿದೆ ಅಂತ ಬರ್ತಾರೆ. ನಕಲಿ ಪಿ ಎಚ್ ಡಿಗಳಿಗೆ ಭಾಳಷ್ಟು ಅಂತ ಒಂದು ವೆರಿಫೈ ಮಾಡಲಾಗುವುದು, ಆ, ಮಾಡ ಇಲ್ಲಿ ಇವ್ರು ಹೇಳ್ತಾರೆ ಕಾಲೇಜ್ ಶಿಕ್ಷಣ ಇಲಾಖೆಯವರು ನಾವು ವೆರಿಫೈ ಮಾಡ್ತೀವಿ ಅಂತೇಳಿ. ಇವರೇನು ವೆರಿಫೈ ಮಾಡ್ತಾರೆ? ವೆರಿಫೈ ಮಾಡ್ದಿದ್ರೆ ಆವಾಗೇ ಮಾಡ್ಕೊಂಡು ಇದನ್ನು ಮಾಡ್ಬೋದಿತ್ತು. ಓಕೆ, ಐದು ಲಕ್ಷಕ್ಕೆ Phd sale. ಆದರೆ ಈ ರೀತಿಯಾಗಿ ಭಾಳಷ್ಟು ಆ, ಕಡೆ ನಾವು ನೋಡ್ಬೋದು. ಇಲ್ಲಿಯೂ ಸಹಿತ ಮಹಾರಾಷ್ಟ್ರದಲ್ಲಿಯೂ ಸಹಿತ ಬೋಗಸ್ ಪಿ ಪಿ ಎಚ್ ಡಿಗಳಿಗೆ ಸಂಬಂಧಪಟ್ಟಂತೆ ಗೊತ್ತಾಗಿತ್ತು. ಈ ರೀತಿಯಾಗಿ ಸಹಿತ ಬೋಗಸ್ Phd ಇದೆ, ಇಲ್ಲ ಬೋಗಸ್ ಅಂತ ಈ ಈ ಮಟ್ಟದಲ್ಲಿ ಕೊಟ್ಟರು ಸಹಿತ ಇಂಥ ಪಿ ಎಚ್ ಡಿಗಳು ಬೋಗಸ್ ರೀತಿಯಲ್ಲಿ ಕೊಡ್ತಾ ಇದ್ದಾರಂತೆ. ಹೀಗಾಗಿ ಅದರಲ್ಲಿ ವಿಶ್ವವಿದ್ಯಾಲಯ ಏನು ಮಾಡಿದೆ, ಯು ಜಿ ಸಿ ಏನು ಮಾಡಿದೆ, ಮೂರು ವಿಶ್ವವಿದ್ಯಾಲಯಗಳ ಪಿ ಎಚ್ ಡಿಗಳನ್ನು ಬ್ಯಾನ್ ಮಾಡ್ತಾ ಬಂದಿದೆ, ಮೂರು ವರ್ಷ ಡಿಬಾರ್ ಮಾಡಿತ್ತೆ. ಇಂಥ ಸಂದರ್ಭದಲ್ಲಿ ಯಾವ ರಾಜ್ಯದ Phd ಯಾವ ರೀತಿಯಾಗಿ ಕೊಡ್ತಿದ್ದಾರೆ ಅನ್ನೋದು ಪ್ರಾಬ್ಲಮ್ ಗೊತ್ತಾಗೋದಿಲ್ಲ. ಹೀಗಾಗಿ ನನಗನ್ಸಿದ ಮಟ್ಟಿಗೆ ಹೊರ ರಾಜ್ಯದ ಪಿ ಎಚ್ ಡಿಗಳನ್ನು ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ತಗೊಳ್ಳೇಬಾರ್ದು. ಇದು ಒಂದೇ ಉಪಾಯ ಇರೋದು. ನೆಟ್ಟು ಸೆಟ್ಟು ಮತ್ತು ರಾಜ್ಯದ ಪಿ ಎಚ್ ಡಿಗಳನ್ನು ಮಾತ್ರ ಕನ್ಸಿಡರ್ ಮಾಡಬೇಕು. ಅಂದಾಗ ಮಾತ್ರ ಇಲ್ಲಿ ಕರೆಕ್ಟಾಗಿ U G C norms follow up ಆದಂಗೆ ಆಗುತ್ತೆ. ಏನಾದರೂ ಪಿ ಎಚ್ ಡಿನೂ ಕನ್ಸಿಡರ್ ಮಾಡಿದರೆ, ಅದು ಹೊರ ರಾಜ್ಯದ ಪಿ ಎಚ್ ಡಿ ಕನ್ಸಿಡರ್ ಮಾಡಿದರೆ, ಭಾಳ ಅತಿಥಿ ಉಪ ಭಾಳಷ್ಟು ಜನರು ನಕಲಿ ಪಿ ಎಚ್ ಡಿಯನ್ನು ಪಡೆದಂಥ ಅಭ್ಯರ್ಥಿಗಳಿದ್ದಾರೆ. Okay, thank you.